ನಮ್ಮ ರಕ್ತದ ಭಾಗವಾಗಿರ್ತಕ್ಕಂಥ, ನಮ್ಮ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ಶಿರೂರು ಗುಡ್ಡ ಕುಸಿದು ಬಿದ್ದು ಏಳು ಜನ ನಾಮಧಾರಿ ಈಡಿಗರು ಸತ್ತು ಹೋದಾಗ ಈ ಜಿಲ್ಲೆಯ ಪಕ್ಕದ ನಾಮಧಾರಿ ಸಂಘದವರು ಹೋಗಿ ಅವ್ರಿಗೊಂದು ಐದು ಕೆಜಿ ಅಕ್ಕಿ, ಅವ್ರಿಗೊಂದು ಹತ್ತು ಕೆಜಿ ಅಕ್ಕಿ ಕೊಟ್ಟು ಒಂದು ಸ್ವಾಂತನ ಮಾತನ್ನು ಈ ಜಿಲ್ಲೆಯವರು ಹೇಳಲಿಲ್ಲ ಅಂತ ಬಂದಾಗ ಯಾವ ಮಠಕ್ಕೆ ನೀವು ಹೋಗಿದ್ದೀರಿ ಅಂತಕ್ಕಂಥ ಪ್ರಶ್ನೆ ಇದು ಚಿಂತನೆ ಮಾಡಬೇಕಾಗುತ್ತೆ. ಇಲ್ಲಿ ಒಬ್ಬರನ್ನ ಎಂ ಎಲ್ ಮುಂದಿನ ಎಂ ಎಲ್ ಎ ಮಾಡೋದು, ಮಂತ್ರಿ ಮಾಡೋದು ಸೆಕೆಂಡ್ರಿ. ಸತ್ತ ಮೇಲೆ ಕೂಡ ನೀ ಜೊತೆ ಇಲ್ಲವಾದ್ರೆ ಏನ್ ಸಂಘಟನೆ, ಯಾವ ಸಮಾಜ ನಿಮ್ದು ಅಂತಕ್ಕಂಥ ಪ್ರಶ್ನೆ ಇಲ್ಲಿ ನೀವು ಒಬ್ರೊಬ್ರು ನಿಮಗೂ ನಿಮ್ಮ ಹೃದಯಕ್ಕೆ ಕೇಳಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿ ಸತ್ತವರು ನಮ್ಮವರಲ್ವಾ? ಏಳು ಜನ ಸತ್ತವರು ನಮ್ಮವರಲ್ವಾ? ಹಾಗಂದ್ರೆ ಆ ಸಮಾಜದಲ್ಲಿ ನಿಲ್ಲಬೇಕಾದ ಅವಶ್ಯಕತೆ ನಮಗೆ ಇದ್ದಿಲ್ವಾ? ನಮ್ಮ ಅಕ್ಕ ತಂಗಿ ಅಲ್ವಾ ಅಲ್ಲಿ ಸತ್ತಿರೋದು? ನಮ್ಮ ಅಣ್ಣ ತಮ್ಮಂದ್ರಲ್ವಾ ಅಲ್ಲಿ ಸತ್ತಿರೋದು? ಯಾಕೆ ಆ ಭಾವನೆಯನ್ನು ಇಲ್ಲಿ ಜಿಲ್ಲೆಯ ರಾಜಕಾರಣಿಗಳು ಬರುವಿಲ್ಲ? ಯಾಕೆ ಜಿಲ್ಲೆಯ ಸಮಾಜದ ಪ್ರಮುಖರು ಯೋಚನೆ ಮಾಡಬೇಕಾಗುತ್ತೆ. ಒಂದು ವೇಳೆ ಆರ್ ಸಿ ಬಿಯ ಕಾಲು ತುಳಿತದಲ್ಲಿ ಹನ್ನೊಂದು ಜನ ಸತ್ರು, ಅವರಿಗೆ ಮೂರನೇ ದಿನಕ್ಕೆ ಇಪ್ಪತ್ತೈದು ಲಕ್ಷ ಮನೆ ತಗೊಂಡು ಕೊಟ್ಟರು. ಹಾಗೆ ಮೊನ್ನೆ ಒಂದು ಸಮಾಜದಲ್ಲಿ ಒಂದಷ್ಟು ಜನ ತೀರು ಹೋಗಿದ್ರು, ಮೀನು ಹಿಡಿಯಕ್ಕೆ ಹೋಗಿ ಅವ್ರಿಗೂ ಮನೆ ಹೋಗಿ ಹತ್ತತ್ತು ಲಕ್ಷ ಕೊಟ್ಟರೆ ಸ್ವಾಗತ, ನಾವು welcome ಮಾಡ್ತೀವಿ, ನಮಗೇನು ಅಭ್ಯಂತರ ಇಲ್ಲ. ಯಾಕೆ ನಾಮಧಾರಿ ಈಡಿಗರಿಗೆ ಈ ಸಮಸ್ಯೆ? ಯಾಕೆ ನಿಮಗೆ ಗೊತ್ತಿದೆ, ನಾಮಧಾರಿ ಈಡಿಗರು ಈ ಜಿಲ್ಲೆಯಲ್ಲಿ ಒಗ್ಗಟ್ಟಾಗಿಲ್ಲ, ಅವರು ಅವರು ಹೊಂದಾಣಿಕೆಯಾಗಿಲ್ಲ, ಅವರನ್ನು ಯಾವ ರೀತಿಯಾಗಿ ಹೊಡೆಯಬಹುದು, ಅವರನ್ನು ನೋಡದೆ ಕಳಿಸಬಹುದು ಅನ್ನೋ ಭಾವನೆ ಈ ಜಿಲ್ಲೆಯ ಮೇಲ್ವರ್ಗದ ರಾಜಕಾರಣಿಗಳಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ ಅಂತಕ್ಕಂಥದ್ದು. ಈ ಜಿಲ್ಲೆಯ ಸಂಸದರಾಗಿ ದೇವರಾಯ ನಾಯ್ಕರು ಇದ್ರು, ಜೆ ಡಿ ನಾಯ್ಕರು ಶಾಸಕರಾದ್ರು, ಆರ್ ನಾಯ್ಕರು ಆದ್ರು, ಶಿವಾನಂದ ನಾಯ್ಕರು ಆದ್ರು, ಈಗ ಸುನಿಲ್ ನಾಯ್ಕರಾದ್ರು ಬಡಕಲದಲ್ಲಿ. ಇವತ್ತು ನಮ್ಮ ಶಾಸಕರು ಇವತ್ತು ಸಿದ್ದಾಪುರ, ಶಿರಸಿ ಸಿದ್ದಾಪುರದಿಂದ ಸನ್ಮಾನ್ಯ ಭೀಮಣ್ಣವರು ಗೆದ್ದು ಇವತ್ತು ವಿಧಾನಸಭೆಯಲ್ಲಿದೆ. ಅದು ಇವತ್ತು ನಾಮಧಾರಿಗಳ ಶ್ರಮ ಎಷ್ಟು ಇದೆ ಅಂತಕ್ಕಂಥದ್ದು ಅದು ಹೇಳಕ್ಕೆ ಆಗೋದಿಲ್ಲ ಅಂತಕ್ಕಂಥ ಎಲ್ಲರಿಗೂ ಗೊತ್ತಿದೆ. ನಾನೆಲ್ಲ ಕಡೆ ಹೇಳ್ತೀನಿ, ಸಮಾಜದ ಶಾಸಕರಾಗಲಿ, ಸಮುದಾಯದ ಸಹಕಾರದಿಂದ ಮಂತ್ರಿಗಳಾಗಲಿ, ನೀವು ಆಸೆ ಕಳಿಸಿ ಹೋದ ಮೇಲೆ ನೀವೇನ್ ಮಾಡಬೇಕಾಗತ್ತೆ? ಸಮಾಜ ಕೂಡ ಜೊತೆ ತೆಗೆದುಕೊಂಡು ಹೋಗಬೇಕಾಗತ್ತೆ. ಆ ಕ್ಷೇತ್ರದ ಸರ್ವ ಜನಾಂಗದ ಅಭಿವೃದ್ಧಿ ನೀವು ಮಾಡಬೇಕಾಗತ್ತೆ. ಜೊತೆ ಯಾರು ಯಾ- ಏನ್ ಮಾಡ್ಬೇಕಾಗತ್ತೆ? ನಿಮ್ಮಕ್ಕೆ ಹೆಗಲಿಕ್ಕೆ ಹೆಗಲು ಕೊಟ್ಟಿರ್ತಕ್ಕಂಥ ಸಮಾಜ ನೀ ಹಲ್ಲುಗಳೆಯೋಂಗಿಲ್ಲ ಅಂತಕ್ಕಂಥದ್ದು ಕೂಡ ನಾವು ಮಾಡಬೇಕಾಗತ್ತೆ. ಇವತ್ತು ದಿನಕರ್ ಶೆಟ್ಟಿ ಕುಮಟಾವನ್ನವರದ ದಿನಕರ್ ಶೆಟ್ಟಿ ಬಹಳ ಅಧಿಕಾರಿ ಅಂತ ವಿಧಾನಸಭೆಯಲ್ಲಿ ಮಾತನಾಡ್ತಾರೆ. ನನ್ನ ಗಾಣಿಗರ ಸಮಾಜಕ್ಕೆ ಏನ್ ಮಾಡಿ ನಿಗಮನ್ಯ ಮಾಡಿ ಅಂತ ಕೇಳುತ್ತಾರೆ. ಬಸನಗೌಡ ಯತ್ನಾಳ್ ಹಿಂದೂ ಹುಲಿ, ಆದ್ರೆ ವೀರಶೈವ ಸಮಾಜಕ್ಕೆ ಏನ್ ಬೇಕು ನಿಮಗೆ ಕೊಡಿ ಅಂತ ಕೇಳುತ್ತಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತನಾಡ್ತಾರೆ. ಆದಿಚುಂಚನಗಿರಿ ಸ್ವಾಮೀಜಿ ಮೀಟಿಂಗ್ ಕರೆದಾಗ, ಆ ಸಮಾಜದ ಏಳಿಗೆಗೋಸ್ಕರ ಕರೆದಾಗ ಹಿಂದುತ್ವವಾದಿಗಳಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ, ಸಿ ಟಿ ರವಿ ಅವರು, ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು, ಡಿ ಕೆ ಶಿವಕುಮಾರ್ ಅವರು, ಕುಮಾರಸ್ವಾಮಿ ಸಭೆಯ ಎಲ್ಲಿರ್ತಾರೆ ಅವರ ಮುಂದೆ ಕೊಡ್ತಾರೆ. ಯಾಕೆ? ನಮ್ಮ ಸಮಾಜ, ನಮ್ಮ ಸಮಾಜದ ಮಕ್ಕಳ ಭವಿಷ್ಯ ಅಂತ ಹೇಳಿಕೊಂಡು ಇವತ್ತು ಅವರೆಲ್ಲರೂ ಕೂಡ ಆ ಸ್ವಾಮೀಜಿಯವರ ಮುಂದೆ ಒಂದು ಕೊಡುತ್ತಾರೆ. ಸಮಾಜಕ್ಕೋಸ್ಕರ ಹೋರಾಟ ಮಾಡಿ. ಇವತ್ತು ಅಂಕೋಲದಿಂದ ಶ್ರೀನಿವಾಸ್ ಬಂದಿದೆ ಇಲ್ಲಿ. ಶ್ರೀನಿವಾಸ್ ಅಲ್ಲಿ ಆ.
ಶ್ರೀನಿವಾಸ್ ಅಂಕೋಲ ಶಿರೂರು ಗುಡ್ಡ ಕುಸಿತದಲ್ಲಿ ಅಲ್ಲಿ ನಿಂತ್ಕೊಳ್ಳಿ, ಒಂದು ನಿಮಿಷ, ಒಂದು ನಿಮಿಷ ನಿಂತ್ಕೊಳ್ಳಿ. ಶ್ರೀನಿವಾಸನ ಅಕ್ಕ, ಅಕ್ಕನ ಗಂಡ, ಎರಡು ಸಣ್ಣ ಮಕ್ಕಳು, ಟೋಟಲ್ ನಾಲ್ಕು ಜನ ಅಲ್ಲಿ ತೀರೋಗಿದೆ ಬಂಧುಗಳ. ಆ ಕುಟುಂಬದಿಂದ ನಾಲ್ಕು ಜನ ತೀರೋಗಿದೆ. ಆ ಸಹೋದರನಿಗೆ ಯಾವ ಸಹಾಯ ಮಾಡಿದ್ರೆ ನೀವು? ಯಾವ ರೀತಿ ಆ ಕುಟುಂಬದಲ್ಲಿ ನಿಂತಿದ್ದೀರಿ? ಇದು ಬಹಳ ಪ್ರಶ್ನೆ ಇದೆ. ಅವರು ನಿಲ್ಲಬೇಕಾ? ಒಂದು ಐನೂರು ರೂಪಾಯಿ, ನೂರು ನೂರು ರೂಪಾಯಿ ಗೂಗಲ್ ಪೇ ಒಂದು ರೂಪಾಯಿ ಹಾಕಿ ಆ ಕುಟುಂಬಕ್ಕೊಂದು ಸಹಾಯ ಮಾಡಬೇಕಿತ್ತಲ್ಲ. ಆ ಜಗನ್ನಾಥ್ ನಾಯ್ಕ್ ಅವರದು, ಲೋಕೇಶ್ ನಾಯ್ಕ್ ಅವರದು ಕೂಡ ಹೆಣ ಶವ ಇವತ್ತು ಕೂಡ ಪತ್ತೆ ಆಗಲಿಲ್ಲ. ಅದಕ್ಕೆ ಬಹಳ ದೊಡ್ಡ ಅನ್ಯಾಯ ಈ ಸಮಾಜಕ್ಕೆ ಆಗ್ತಾ ಇದೆ. ಅದಕ್ಕೋಸ್ಕರ ಧ್ವನಿ ಎತ್ತಬೇಕು, ಅದಕ್ಕೋಸ್ಕರ ಒಗ್ಗಟ್ಟಾಗಬೇಕು. ಯಾವ ಬೇರೆ ಸಮುದಾಯದವ್ರನ್ನ ದೂರದಕ್ಕಲ್ಲ, ಯಾವ ಸಮುದಾಯದವ್ರನ್ನೇ ಕೂಡ ಅವರ ಹಕ್ಕು ನಾವು ಕಸ್ಕೊಳ್ಳೋದಕ್ಕಲ್ಲ, ನಾವೇನಾಗ್ಬೇಕಾಗತ್ತೆ, ನಮ್ಮ ಅಸ್ತಿತ್ವವನ್ನೇ ಉಳಿಸಬೇಕಾಗತ್ತೆ ಅಂತ ಬಂದಾಗ ನಾವಿವತ್ತು ಮುಂದೆ ಬಂದಿದ್ದೀವಿ. ಸ್ವಾಮೀಜಿಯವರು ನೇರವಾಗಿ ದಿಟ್ಟವಾಗಿ ಮಾತಾಡ್ತೀವಿ. ನನಗೆ ಯಾವ ಕಾರ್ಯಕ್ರಮ ಕೂಡ ಬಹಳ ಸ್ಪಷ್ಟತೆ ಹೇಳ್ತೇನೆ. ಪತ್ರಕರ್ತರಿಲ್ಲಿದೆ, ಪ್ರಣವಾನಂದ ಶ್ರೀಗಳಿಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಮಠವನ್ನ ಕಟ್ಟಬೇಕು, ಇಲ್ಲಿ ಪೀಠ ಸ್ಥಾಪನೆ ಆಗಬೇಕು, ಮೆರವಣಿಗೆ ಮೆರವಣಿಗೆ ಮಾಡಬೇಕು, ಬಂಗಾರದ ಕಿರೀಟ ಇಡಬೇಕು, ಹಾಲಲ್ಲಿ ಮೊಸರಲ್ಲಿ ಪಾದ ತೊಳಿಬೇಕು. ಇದು ಯಾವುದು ನನಗೆ ಕನಸಿಲ್ಲ. ನನಗೆ ಒಂದೇ ಒಂದು ಕನಸು, ನನ್ನ ಸಮಾಜದ ಸ್ವಾಭಿಮಾನದ ಬದುಕು, ನನ್ನ ಜನಾಂಗದ ಸ್ವಾಭಿಮಾನದ ಬದುಕನ್ನು ಬಿಟ್ಟು ಯಾವುದು ಕೂಡ ನಿಮ್ಮ ಮುಂದೆ ಬೇಡಿಕೆ ಇಡುವುದಿಲ್ಲ, ಅದು ಮಾಡಕ್ಕೆ ನಾನು ಬಿಡುವುದಿಲ್ಲ ಅಂತಕ್ಕಂಥದ್ದು ಕೂಡ ಇವತ್ತು ಬಹಳಷ್ಟು ಜನರಿಗೆ ನೋವು ಆಗ್ತಾ ಇದೆ, ಅವರಿಗೆ ಒಂದಷ್ಟು ದುಃಖ ಆಗ್ತಾ ಇದೆ. ಸ್ವಾಮೀಜಿಯವರು ಏನಾದ್ರೂ ಇಲ್ಲಿ ಪೀಠ ಮಾಡ್ತಾರೋ, ಮಠ ಮಾಡ್ತಾರೋ? ನೋ, ಇವತ್ತು ನನಗಿರುವ ಮಠಕ್ಕೆ ಹೋಗಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ, ಮತ್ತೊಂದು ಮಠ ಯಾಕೆ? ಇವತ್ತು ನಮಗೆ ಬೇಕಾಗಿರೋದೇನು? ಮಠದ ವಿಷಯದಲ್ಲಿ ಈ ಜಿಲ್ಲೆಯಲ್ಲಿರೋದು, ಈ ಜಿಲ್ಲೆಯಲ್ಲಿರೋದು ಈ ಸುಮಾರು ನಾಲ್ಕು ಲಕ್ಷ ಜನಸಂಖ್ಯೆ ಇರುವ ಈ ಜಿಲ್ಲೆಯಲ್ಲಿ ನಮ್ಮ ಯುವಕ ಯುವತಿಯರಿಗೋಸ್ಕರ ಒಂದು I A S, I P S, K A S, K P S ಒಂದು ತರಬೇತಿ ಕೇಂದ್ರ ಆಗಬೇಕಾಗತ್ತೆ. ನಮ್ಮ ಸಮುದಾಯದ ಸ್ವಾಭಿಮಾನವನ್ನೇ ಎತ್ತಿ ಹಿಡಿಬೇಕಾಗತ್ತೆ. ಇವತ್ತು ಎಲ್ಲಾ ಸಮುದಾಯದವರು ಕೂಡ ಜಾಗೃತಿ ಆಗ್ತಾ ಇದ್ದೀವಿ. ಇವತ್ತು ವಸಂತ ನಾಯಕ್ ಅವರು, ಪ್ರಶಾಂತ್ ಅವರು, ಇವರೆಲ್ಲರೂ ಕೂಡ ನಾಳೆ ನಮ್ಮ ನಾಯಕರಾಗಿ ಕರ್ನಾಟಕದ ವಿಧಾನಸಭೆಯಲ್ಲಿ ಕೂತು ಈ ಸಮುದಾಯದ ಪರವಾಗಿ ಧ್ವನಿ ಎತ್ತಬೇಕಾಗತ್ತೆ. ಯಾವ ಕ್ಷೇತ್ರವೂ ಕೂಡ, ಸಮುದಾಯದ ಯಾವ ಕ್ಷೇತ್ರವೂ ಕೂಡ, ಯಾವ ವ್ಯಕ್ತಿಗಳಿಗೂ ಕೂಡ ಐವತ್ತು ವರ್ಷ ಇರೋದೇನು ಇಲ್ಲ. ಬದಲಾವಣೆ ಜಗದ ನಿಯಮ. ಸಾಗರದಿಂದ ಪ್ರಶಾಂತ್ ಅವರು ಹೋಗಬೇಕು, ಇಲ್ಲಿಂದ ವಸಂತ ನಾಯಕ್ ಅವರು ಹೋಗಬೇಕು, ಭಟ್ಕಳದಿಂದ ಸುನಿಲ್ ನಾಯಕ್ ಅವರು ಹೋಗಬೇಕು. ನಮ್ಮ ಸಮಾಜ ಯಾರು ನಿಂದಿದಾರೋ ಬಳಿ ನಮ್ಮ ಜಡಿ ನಾಯಕರು ಹೇಳಿದಾಗ ಓಟು ಒಡೆದು ಹೋಗಬಾರದು. ಆ ಓಟುಗಳನ್ನೇ ಕ್ರೋಢೀಕರಣ ಮಾಡಿ ಸಮಾಜಕ್ಕೊಂದು ಸಂದೇಶವನ್ನು ಕೊಡಬೇಕು. ಈ ಜಿಲ್ಲೆಯಲ್ಲಿ ಭಟ್ಕಲ್ ಹೊನ್ನಾವರ್, ಹೊನ್ನಾವರ್ ಕುಮಟಾ, ಶಿರಸಿ ಸಿದ್ದಾಪುರ ಈ ಮೂರು ಕ್ಷೇತ್ರದಲ್ಲಿ ನಾಮಧಾರಿ ಈಡಿಗರು ಬಹಳ ದೊಡ್ಡ ಜನಸಂಖ್ಯೆ ಇದೆ, ಮತಗಳಿದ್ದಾವೆ. ಆದರೆ ಈ ಜಿಲ್ಲೆಯ ಮೇಲುವರ್ಗದ ರಾಜಕಾರಣಿಗಳ ಷಡ್ಯಂತ್ರವೆಂದು ಅದರ ಜೊತೆ ನಮ್ಮವರ ಸ್ವಾರ್ಥದಿಂದ ಈ ಸಮುದಾಯಕ್ಕೆ ಏನೂ ಆಗ್ತಾ ಇಲ್ಲ ಬಂಧುಗಳೇ. ಅದಕ್ಕೋಸ್ಕರ ಇವತ್ತಿನ ಈ ಸಭೆ ಯಾರನ್ನೇ ವಿರುದ್ಧ ಮಾತಾಡಕ್ಕೋಸ್ಕರ ಅಲ್ಲ. ನಾನೊಂದು ಮಾತು ಹೇಳುತ್ತೇನೆ, ಇವತ್ತು ಅಂಕೋಲದಲ್ಲಿ ಸುನೀಲ್ ನಮ್ಮ ಶ್ರೀನಿವಾಸ್ ಇದೆ, ಆ ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಅವರ ಮನೆಗೆ ಭೇಟಿ ಸಮೇತ ಕೊಡಲಿಲ್ಲ. ನೀವು ತಿಳ್ಕೊಳ್ಳಿ, ಏಳು ಜನ ಡೆತ್ ಆದ್ರೂ ಕೂಡ ಆ ಪಾಪ ಅವರ ಮನೆಗೆ ನೀವು ಹೋಗಿ ನೀವು ಭೇಟಿ ಕೊಡಲ್ಲ ಅಂತಂದ್ರೆ ಯಾವ ಮಟ್ಟಕ್ಕೆ ನೀವಿದ್ದೀರಿ ಅಂತಕ್ಕಂಥದ್ದು ನಿಮಗೆ ಸ್ಪಷ್ಟವಾಗಿ ಗೊತ್ತಿದೆ. ಈ ಸಮಾಜ ಯಾವ ರೀತಿಯಲ್ಲಿ ಇದೆ ಅಂತಕ್ಕಂಥದ್ದು ಮತ್ತು ಮುಂದೆ ಈ ಸಮಾಜ ಹೇಗೆ ಹೊಡಿಬೇಕು ಅಂತಕ್ಕಂಥದ್ದು ಕೂಡ ನೀವೆಲ್ಲ ಸ್ಕೆಚ್ ಹಾಕಿ ಕುತ್ಕೊಂಡಿದ್ದೀರಿ. ಹಾಗೆಲ್ಲ ಈಗ ಈಗ ಒಂದು ಸಮಾಜ ರೆಡಿಯಾಗಿದೆ, ದೇವರಾಜ ನಾಯ್ಕರು ರೆಡಿ ಆಗಿದ್ದಾರೆ, ಇಲ್ಲಿ ಸಿದ್ದಾಪುರದಲ್ಲಿ ಗಾಂಧೀಜಿಯವರು ರೆಡಿ ಆಗಿದ್ದಾರೆ, ಬಳಿಕರಲ್ಲಿ ಶ್ರೀಧರ್ ನಾಯ್ಕರ ನೇತೃತ್ವದಲ್ಲಿ ತಯಾರಾಗಿದೆ, ಅಂಕೋಲದಲ್ಲಿ ದಾಮೋದರ ನಾಯ್ಕರ ನೇತೃತ್ವದಲ್ಲಿ ತಯಾರಾಗಿದೆ, ಸಿದ್ದಾಪುರದಲ್ಲಿ ಗಾಂಧೀಜಿಯವರ ನೇತೃತ್ವ ತಯಾರಾಗಿದ್ದಾರೆ. ಇವತ್ತು ನಾಯಕರುಗಳು ಅವರು ಡೂ ಇಲ್ಲ ಡೈ ಅಂತಕ್ಕಂಥ, ಮಾಡಿ ಇಲ್ಲ ಮಡಿ ಅಂತ ರೀತಿಯಲ್ಲಿ ಈ ಜಿಲ್ಲೆಯ ಸಮಾಜ ಮುಂದೆ ಬರಬೇಕು. ಮತ್ತೊಂದು ಹೇಳಿ ಮುಗಿಸಿಬಿಡ್ತೇನೆ. ಇವತ್ತು ನೀವೊಂದು ತಿಳ್ಕೊಳ್ಳಿ, ಉಡುಪಿ, ಮಂಗಳೂರು, ಶಿವಮೊಗ್ಗ, ಕಾರವಾರ, ಈ ಉತ್ತರ ಕನ್ನಡ, ಶಿವಮೊಗ್ಗ, ಈ ನಾಲ್ಕು ಜಿಲ್ಲೆಯಲ್ಲಿ ನೀವು ಈ ಸಮಾಜ ಎದ್ದು ಬೀದಿಗೆ ಬಂದಿಲ್ಲ ಅಂದ್ರೆ ರಾಜ್ಯದ ಇಪ್ಪತ್ತಾರು ಜಿಲ್ಲೆಯ ಈಡಿಗರಿಗೂ ಕೂಡ ನ್ಯಾಯ ಸಿಗುದಿಲ್ಲ ಅಂತ ಕಲಿ ತಿಳ್ಕೊಳ್ಳಿ. ದಯವಿಟ್ಟು ನೀವು ಬೀದಿಗೆ ಬರಬೇಕು. ರಾಜಕೀಯವಾದ ಶಕ್ತಿ ಇರುವುದು ನಿಮ್ಮಲ್ಲೇ. ಆ ಇಪ್ಪತ್ತಾರು ಜಿಲ್ಲೆಯಲ್ಲಿ ಈಡಿಗರಿಗೆ ರಾಜಕೀಯ ಶಕ್ತಿ ಇಲ್ಲ, ಅಲ್ಲಿ ಎಲ್ಲಿಯೂ ಕೂಡ ಹತ್ತು ಸಾವಿರ ಓಟು ಕೂಡ ಇಲ್ಲ. ಆದರೆ ಶಿವಮೊಗ್ಗ, ಕಾರವಾರ, ಉಡುಪಿ, ಮಂಗಳೂರು ಅಂತ ಈ ನಾಲ್ಕು ಕ್ಷೇತ್ರದಲ್ಲಿ, ಇಪ್ಪತ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ, ಹನ್ನೆರಡು ವಿಧಾನಸಭಾ ಕ್ಷೇತ್ರದಲ್ಲಿ ಹೈಯೆಸ್ಟ್ ಮತ ಇರುವ ಈ ಸಮಾಜ ಇವತ್ತು ಭಿಕ್ಷೆ ಬೇಡ್ತಾ ಇದೆ. ಕೊಡಿ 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 ಅಂತ ಕೇಳ್ತಾ ಇದೆ. ಯಾವ ಎಲ್ಲಿವರೆಗೆ ಕೇಳಬೇಕಿದು, ಯಾವ ಮಟ್ಟಕ್ಕೆ ಕೇಳಬೇಕಿದು? ಸರ್ಕಾರ ಸರ್ಕಾರದ ಕಿವಿ ಹಿಂಡಬೇಕಾಗತ್ತೆ. ಸ್ವಾಮೀಜಿಯವರೇ ಅವ್ರ ಬಗ್ಗೆ ಮಾತಾಡಬೇಡಿ, ಸ್ವಾಮೀಜಿಯವರೇ ಇವರ ಬಗ್ಗೆ ಮಾತಾಡಬೇಡಿ ಅಂದಾಗ ನಾವು ಯಾರ ಜೊತೆ ಹೋಗಿ ಕೇಳೋದು? ನಮಗೆ ಹಕ್ಕುಗಳನ್ನ ಕೊಡಬೇಕಾದವರು ಅವರು ಕೇಳಿ ತಿಳ್ಕೊಂಡು ಬಂದು ಕೊಡಬೇಕಿತ್ತು. ಆದ್ರೆ ಅವ್ರಿಗೂ ಗೊತ್ತಿದೆ ಇವರ ಛಿದ್ರ ಇದೆ ಸಮಾಜ ಏನು ಬೇಕಾದ್ರೂ ಮಾಡಬಹುದು. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಈ ಯಾರ್ಯಾರು ಬಂದಿದ್ದಾರೆ ಇಲ್ಲಿ, ಈ ತಾಲೂಕಿನ ಮಾಜಿ ಅಧ್ಯಕ್ಷ ರಾಜೇಶ್ ಅವರು ಕೂಡ ನಮ್ಮ ತಾಲೂಕು ಅಧ್ಯಕ್ಷರಾಗಿದ್ದರು. ನೀವೆಲ್ಲ ಎದೆ ತೊಟ್ಟು ಇವತ್ತು ಪ್ರಶಾಂತ್ ಅವರು ಮಾತಾಡ್ತಾರೆ. ಆನಂತರ ಒಂದಷ್ಟು ನಿಮಿಷ ಮಾತಾಡಿದ ಮೇಲೆ ನಮ್ಮ ಚರ್ಚೆ ಒಂದೇ, ಈ ಮೈಕ್ ನಿಮ್ ಕೈ ಕೊಡ್ತೀವಿ, ನಾನು ಕೇಳಿದ ನೀವು ರೆಕಾರ್ಡ್ ಮಾಡಿಕೊಂಡು ಚಪ್ಪಾಳೆ ತಟ್ಟೋದಲ್ಲ. ಈ ಜಿಲ್ಲೆಯಲ್ಲಿ ಸಂಕಲನ ಹೇಗೆ ಮಾಡಬೇಕು, ಸಮಾಜ ಹೇಗೆ ಕಟ್ಟಬೇಕು ಎಂತಕ್ಕಂಥ ಚಿಂತನೆ. ಅಷ್ಟೇ ಅಲ್ಲ, ಜಿಲ್ಲೆಯಲ್ಲಿ ನಾಮಧಾರಿ ಈಡಿಗ ಸಮುದಾಯದಲ್ಲಿ ಬಂದವರಿಗೆ ಒಂದಷ್ಟು ಇದೆಲ್ಲ ಹಾಕಿ ಚೇರುಗಳು ಹಾಕಿ ಅಲ್ಲಿ ಬಂದಿದ್ದಾರೆ. ಅದಕ್ಕೋಸ್ಕರ ಈ ಜಿಲ್ಲೆಯ ನಾಮಧಾರಿ ಈಡಿಗ ಸಮುದಾಯದಲ್ಲಿ ನನಗೆ ಅನಿಸೋ ಪ್ರಕಾರ ಸುಮಾರು ಒಂದು ಐದಿಂದ ಆರು ಸಾವಿರ ಆರು ಸಾವಿರ ಜನ ಸರ್ಕಾರಿ ನೌಕರರಿದ್ದಾರೆ. ಈ ಜಿಲ್ಲೆಯಲ್ಲಿ ಸರ್ಕಾರಿ ನೌಕರರಿದ್ದಾರೆ.
ಅಷ್ಟೇ ಅಲ್ಲ, ನಾಲ್ಕು ಸಾವಿರ ಜನ ಶಿಲ್ಪಿಗಳಿದ್ದಾರೆ ಬಂಧುಗಳೇ. ನಮ್ಮ ಸಮಾಜದವರು ಎಷ್ಟು ಸಾವಿರ? ನಾಲ್ಕು ಸಾವಿರ ದೇವಸ್ಥಾನ ಕಟ್ಟುವವರು, ದೇವರ ಆ ಬುದ್ಧ ಇದು ಶಿಲ್ಪಿಯನ್ನ ಕೆತ್ತನೆ ಮಾಡುವವರು ನಾಲ್ಕು ಸಾವಿರ ಜನ ಈ ಜಿಲ್ಲೆಯಲ್ಲಿದೆ ಬಂಧುಗಳೇ. ಆದರೆ ಸರ್ಕಾರಿ ನೌಕರರ ಮೇಲೆ, ಇವತ್ತು ಸರ್ಕಾರಿ ನೌಕರರ ಮೇಲೆ ಬಹಳ ದೊಡ್ಡ ದಾಳಿ ನಡೀತಾ ಇದೆ. ಅವರನ್ನೇ ಹೇಳದೆ ಕೇಳದೆ ಅವರನ್ನೇ ವರ್ಗಾವಣೆ ಮಾಡ್ತಾ ಇದೆ. ಇವತ್ತು ನಮ್ಮ ಮುಂದೆ ಬಂದಿದೆ ಶ್ರೀಮತಿ, ನಮ್ಮ ಬಳಿಕರಿಂದ ಬಂದಿದ್ದಾರೆ. ಅವರ ಹೆಸರು ಇಲ್ಲಿ ಇದ್ರಲ್ಲ ಅವರು, ನಾಯಕರವರು ಹಿಂದೆ ಕೂತಿದ್ದಾರೆ. ಆ ಹೆಣ್ಣು ಮಗಳು ನಮ್ಮ ಸಮುದಾಯದ ಹೆಣ್ಣು ಮಗಳು. ನಮ್ಮ ಸಮುದಾಯ ಒಂದೇ ಕಾರಣಕ್ಕೋಸ್ಕರ ಅವರನ್ನ ಸಸ್ಪೆಂಡ್ ಮಾಡಿದ್ದಾರೆ, ಅವರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಅವರ ಮೇಲೆ ವಿನಾಕಾರಣಕ್ಕೆ ಅವರನ್ನ ಅವರನ್ನೇ ಏನು ಮಾಡ್ತಾ ಇದ್ದಾರೆ, ಅವರ ಮೇಲೆ ಎನ್ಕ್ವೈರಿ ಹಾಕಿದ್ದಾರೆ. ಇದಕ್ಕೆಲ್ಲ ಯಾರು ಕಾರಣ? ಮೆಜಾರಿಟಿ ಇರುವ ಈ ಜಿಲ್ಲೆಯಲ್ಲಿ ಈ ತರ ಆಗಬಹುದಾ? ಅದಕ್ಕೆ ನಾನು ಹೇಳಿರೋದು, ನಾವು ಯೋಚನೆ ಮಾಡಬೇಕು. ನಾಳೆ ನನಗೆ ಎಂ ಪಿ ಆಗ್ಬೇಕಾಗಿಲ್ಲ, ಎಂ ಎಲ್ ಎ ಆಗ್ಬೇಕಾಗಿಲ್ಲ. ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ಯಾರಿಗೂ ಕೂಡ ಆಶೆಯನ್ನು ಇಟ್ಕೊಂಡು ಬಂದವರಲ್ಲ. ರಾಜಕೀಯ ಕ್ಷೇತ್ರದಲ್ಲಿ ಇವು ಸಿದ್ದಾಪುರದ ವಸಂತ ಅವರಿದ್ದಾರೆ, ಯಾರ ಸಾಗರದಿಂದ ಇವರು ಇದ್ದಾರೆ, ಜಡಿ ನಾಯಕರು ಬಡಕಲಿಂದ ಅವರು ಮುಂದೆ ಹೋಗಲಿ, ನಮಗೆ ಯಾರಿಗೂ ಕೂಡ ಆಸೆ ಇರುವವರಲ್ಲ. ಅದಕ್ಕೋಸ್ಕರ ನೀವು ಇವತ್ತು ಚಿಂತನ ಶಿಬಿರದಲ್ಲಿ ಭಾಗವಹಿಸಿ, ಇವತ್ತು ಎಲ್ಲಾ ತಾಲೂಕುಂದು ಬಂದಿದ್ದಾರೆ. ಸಂಘಟನೆಯ ಜವಾಬ್ದಾರಿಗಳನ್ನು ತೆಗೆದುಕೊಂಡು, ನೂತನವಾದ ಘೋಷಣೆಯ ಜವಾಬ್ದಾರಿಗಳನ್ನ ತೆಗೆದುಕೊಂಡು ನೀವು ನಿಮ್ಮ ಹೋಗಬೇಕಾಗುತ್ತೆ. ಇವತ್ತು ರಾಜ್ಯ ಮಟ್ಟದಲ್ಲಿಯೂ ಕೂಡ ಇವತ್ತು ಸರ್ಕಾರ ಇದೆ. ಈ ಸರ್ಕಾರ ನಮಗೆ ಎರಡು ಹಿಂದಿನ ಸರ್ಕಾರ ಎರಡು ಮಂತ್ರಿ ಸ್ಥಾನವನ್ನು ಕೊಟ್ಟರು, ಸಚಿವ ಕೋಟಾ ಶ್ರೀನಿವಾಸ ಪೂಜಾರಿ ಹಾಗೂ ಸನ್ಮಾನ್ಯ ಶ್ರೀ ಸುನಿಲ್ ಕುಮಾರ್ ಅವರು. ಅನಂತರ ಮೂರು ನಿಗಮಕ್ಕೆ ಅಧ್ಯಕ್ಷರನ್ನ ಮಾಡಿದ್ರು, ಹರ್ತಾಳ್ ಹಾಲಪ್ಪ ಎಂ ಎಸ್ ಐಗೆ, ಸುದರ್ಶನ ಪೂಜಾರಿ ಮಂಗಳೂರು ಅಭಿವೃದ್ಧಿ ನಿಗಮಕ್ಕೆ, ಹಾಗೆ ನಮ್ಮ ಕಿಯೋನಿಕ್ಸ್ಗೆ ಹರಿಕೃಷ್ಣ ಬಂಡವಾಳನ ಮಾಡಿದರು. ಇವತ್ತು ನಮಗೆ ಕೊಟ್ಟಿರೋದು ಒಂದೇ ಒಂದು ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದನ್ನು ಬಿಟ್ಟು ಈ ಸರ್ಕಾರದಿಂದ ನಮಗೆ ಬೇರೆ ಏನೂ ಸಿಗಲಿಲ್ಲ. ಅದಕ್ಕೋಸ್ಕರ ನಮಗೆ ರಾಜಕೀಯವಾಗಿ ನಮ್ಮ, ಯಾಕಂದ್ರೆ ಈ ಸರ್ಕಾರದಲ್ಲಿ ಆರು ಜನ ಶಾಸಕರಿದ್ದಾರೆ, ಅದರಲ್ಲಿ ಇಬ್ಬರು ಎಂ ಎಲ್ ಸಿ, ಅದರಲ್ಲಿ ಒಬ್ಬರು ಮಂತ್ರಿಯು ಕೂಡ ಇದ್ದಾರೆ. ಇಷ್ಟ ಸಾಲೋದಿಲ್ಲ ನಮಗೆ. ನಮ್ಮದಾಗಿರ್ತಕ್ಕಂಥ ಹಕ್ಕುಗಳನ್ನೇ ಪಡೆಯಬೇಕಾದ್ರೆ ನಾವು ಮುಂದೆ ಹೋಗಬೇಕಾಗತ್ತೆ. ನಾನು ಓಪನ್ ಆಗಿ ಏನು ಹೇಳ್ತೀನಲ್ಲ, ಹಿಂದೆ ಬಿಜೆಪಿ ಸರ್ಕಾರ ನಾರಾಯಣ ಗುರು ನಿಗಮವನ್ನೇ ಘೋಷಣೆ ಮಾಡಿದ್ರು. ಅದಕ್ಕಿಂತ ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಸರ್ಕಾರಿ ಕಚೇರಿಗಳಲ್ಲಿ ನಾರಾಯಣ ಗುರು ಜಯಂತಿಯನ್ನು ಘೋಷಣೆ ಮಾಡಿ ಅದರ ಫಲವಾಗಿ ಇವತ್ತು ರಾಜ್ಯದ ಎಲ್ಲಾ ಕಚೇರಿಗಳಲ್ಲಿಯೂ ಕೂಡ ನಾರಾಯಣ ಗುರು ಜಯಂತಿಯನ್ನೇ ಸಂಭ್ರಮದಿಂದ ನಾವೆಲ್ಲರೂ ಆಚರಿಸ್ತಾ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಅಭಿನಂದನವನ್ನು ಸಲ್ಲಿಸ್ತೀವಿ ಅಂತಕ್ಕಂಥದ್ದು ಎರಡನೇ ಪ್ರಶ್ನವನ್ನೇ ಇಲ್ಲ. ಹಾಗೆ ಬಿಜೆಪಿ ಸರ್ಕಾರ ನಮಗೆ ಎರಡು ಯೋಜನೆಯನ್ನು ಕೊಟ್ಟರು. ಒಂದು, ನಾರಾಯಣ ಗುರು ನಿಗಮಕ್ಕೆ ಅವರು ನಿಗಮವನ್ನೇ ಘೋಷಣೆ ಮಾಡಿದ್ರು. ಅದರ ಜೊತೆ ಕೋಟ ಶ್ರೀನಿವಾಸ ಪೂಜಾರಿ ಅವರು, ಸುನೀಲ್ ಕುಮಾರ್ ಅವರು ಸೇರಿಕೊಂಡು ಸರ್ಕಾರ ಒತ್ತಡ ತಂದು ಕುಲಶಾಸ್ತ್ರ ಅಧ್ಯಯನಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಮಂಜೂರು ಮಾಡಿಸಿದರೆ. ಈ ಸರ್ಕಾರ ಬಂದ ಮೇಲೆ ಈಗ ಅದು ಜಾರಿಗೆ ಬಂದು ಮೈಸೂರಿಂದ ಆ ಕುಲಶಾಸ್ತ್ರ ಅಧ್ಯಯನವನ್ನೇ ಪ್ರಾರಂಭವಾಗಿದೆ. ಆದ್ರಿಂದ ಹೋರಾಟ ನಾವು ಮಾಡಲೇಬೇಕಾಗುತ್ತೆ. ರಾಜ್ಯದ ರಾಜ್ಯದ ಪ್ರಬಲ ಸಮುದಾಯವಾದ ಲಿಂಗಾಯತ ಸಮುದಾಯ, ಒಕ್ಕಲಿಗ ಸಮುದಾಯ, ಎಲ್ಲಾ ಸಮುದಾಯ ಕೂಡ ಇವತ್ತು ಬೀದಿಯಲ್ಲಿ ಇಳಿದು ಹೋರಾಟ ಮಾಡ್ತಾರೆ. ನಾವು ಆರಾಮಾಗಿ ಮನೆಯಲ್ಲಿ ಕೂತು ಆರಾಮಾಗಿದ್ದೀರಿ ನೋಡಿ. ಈ ಒಂದು ಐದರಿಂದ ಹತ್ತು ವರ್ಷ ಹೋದ್ರೆ ಈ ದೇಶದ ರಾಜಕಾರಣದಲ್ಲಿ, ಬದುಕಿನಲ್ಲಿ, ಸಾಮಾಜಿಕ ಬದುಕಿನಲ್ಲಿ ಜಾತಿ ಅಂತಕ್ಕಂಥದ್ದು ಯಾವ ಕಾರಣಕ್ಕೂ ಕೂಡ ಹಲ್ಲುಗಳೆಯಕ್ಕಾಗೋದಿಲ್ಲ. ರಾಜಕೀಯ ಇರ್ಬೇಕಂದ್ರೆ, ರಾಜಕೀಯದಲ್ಲಿ ನೀವು ಇರ್ಬೇಕಾದ್ರೆ ಜಾತಿ ಮತ್ತು ಹಣ ಇದೆರಡೂ ಕೂಡ ನಮಗೆ ಅವಶ್ಯಕತೆ ಇದೆ. ಹಾಗಾಗಿ ನಮ್ಮ ಸಮುದಾಯದ ಸರ್ವ ಪಕ್ಷದಲ್ಲಿರುವ ಒಂಬತ್ತು ಜನ ಜನಪ್ರತಿನಿಧಿಗಳು ಇವತ್ತಿದ್ದಾರೆ. ಬಿಜೆಪಿಯಲ್ಲಿ ಒಂದು ಎಂ ಪಿ ಇದ್ದಾರೆ, ಎರಡು ಎಂ ಎಲ್ ಎ ಇದ್ದಾರೆ, ಕಾಂಗ್ರೆಸ್ ಅಲ್ಲಿ ಆರು ಜನ ಇದ್ದಾರೆ. ಒಂಬತ್ತು ಜನರ ಒಂದೇ ಒಂದು ಮಾತು, ಸಾಗರದಿಂದ ಗೆದ್ದು ಹೋಗುವವರು, ಸೊರಬದಿಂದ ಗೆದ್ದು ಹೋಗುವವರು, ಸಿರ್ಸಿ ಸಿದ್ದಾಪುರದಿಂದ ಗೆಲ್ಲುವವರು, ಮುಲ್ಕಿ ಮೂಡುಬಿದ್ರಿಂದ ಗೆಲ್ಲುವವರು, ಕುಮಟಾ ಹೊನ್ನಾವರದ ಗೆದ್ರೆ ನಾನು ಗೆಲ್ಲುತ್ತೇವೆ, ಬಳಿಕರದ್ದು ಕೂಡ ಗೆದ್ದು ಹೋಗುವವರು, ನಿಮಗೆಲ್ಲರೂ ಕೂಡ ಏನ್ ಜವಾಬ್ದಾರಿ ಇದೆ? ಸಮುದಾಯದ ಜವಾಬ್ದಾರಿ ಇದೆ. ವಿಧಾನಸಭೆಯಲ್ಲಿ ಮಾತನಾಡಿ, ವಿಧಾನಸಭೆಯಲ್ಲಿ ಸಮುದಾಯದ ಧ್ವನಿ ಎತ್ತಿ, ಅದು ಆ ಧ್ವನಿಯಲ್ಲಿ ವಿಧಾನಸಭೆಯಲ್ಲಿ ಎತ್ತಿದ್ರೆ ಇಲ್ಲಿ ನ್ಯಾಯ ಸಿಗುತ್ತೆ ಬಂಧುಗಳೇ. ಅದಕ್ಕೋಸ್ಕರ ಇವತ್ತು ಬಂದಿರತಕ್ಕಂತ ಎಲ್ಲಾ ಪ್ರಮುಖರು ಕೂಡ ಇದು ಯಾರದೋ ವಿರುದ್ಧ ಅಲ್ಲ, ಉತ್ತರ ಕನ್ನಡ ಜಿಲ್ಲೆಯ ಸಮಾಜವನ್ನೇ, ನಾಮಧಾರಿ ಸಮಾಜವನ್ನೇ ಈ ಜಿಲ್ಲೆಯ ಮೇಲ್ವರ್ಗದ ರಾಜಕಾರಣಿಗಳು ಜೊತೆ ಸ್ವಾರ್ಥ ನಮ್ಮವರು ಕೂಡ ಸೇರಿಕೊಂಡು ಇದರಲ್ಲಿ ಸಮಾಜವನ್ನೇ ಕತ್ತಲಲ್ಲಿಟ್ಟಿದ್ದಾರೆ, ಭಯದ ವಾತಾವರಣದಲ್ಲಿ ಸಮಾಜದಲ್ಲಿ ಇಟ್ಟಿದ್ದಾರೆ. ಸ್ವಾಮೀಜಿ ಜೊತೆ ಕಾರ್ಯಕ್ರಮ ಹೋದ್ರೆ ನಾಳೆ ಅವರೇನ್ ಹೇಳ್ತಾರೆ, ಇವರೇನ್ ಹೇಳ್ತಾರೆ, ನಮಗೇನ್ ಕೊಡ್ತಾರೆ, ಒಂದು ದಿನ ಆದ್ರೂ ಕೂಡ ನಿಮ್ಮ ಮನೆಗೆ ಒಂದು ಹಿಟ್ಟು ತಂದು ಕೊಡ್ತಾರ? ನಾವ ಇವತ್ತು ಈಡಿಗರಾಗಿ ಹುಟ್ಟಿದಿವೆ, ಈಡಿಗರಾಗಿ ಹುಟ್ಟಿಸಿ ಅಂತ ಹೇಳಿ ನಾವು ಯಾರಲ್ಲಿಯೂ ಕೂಡ ಮನವಿ ಹಾಕಲಿಲ್ಲ, ಭಗವಂತನಲ್ಲಿಯೂ ಹಾಕಲಿಲ್ಲ. ಆದ್ರೆ ಭಗವಂತ ಏನ್ ಮಾಡಿದಾನೆ, ನೀವ್ ಈ ಸಮುದಾಯದಲ್ಲಿ ಹುಟ್ಟಬೇಕು ಅಂತ ಹೇಳಿ ಭಗವಂತ ನಮ್ಮನ್ನು ಇಲ್ಲಿ ಈಡಿಗರಾಗಿ ಹುಟ್ಟಿದ ಮೇಲೆ ಈಡಿಗರಾಗಿ ಬದುಕಬೇಕು, ಸ್ವಾಭಿಮಾನದಿಂದ ಈಡಿಗರಾಗಿ ಸಾಯ್ಬೇಕಾಗತ್ತೆ ನಾವು. ಅದಕ್ಕೋಸ್ಕರ ನಾವೇನ್ ಮಾಡಬೇಕಾಗತ್ತೆ ಬಂಧುಗಳೇ, ಸಂಘಟನೆಯನ್ನ ಮಾಡಬೇಕಾಗತ್ತೆ. ಅದರಲ್ಲಿ ಈಡಿಗರು, ಬಿಲ್ಲವರು, ನಾಮಧಾರಿಗಳು, ಮಲಯಾಳಿ, ತಮಿಳುನಾಡು, ಚೆನ್ನೈ ಇದು ಯಾವುದೂ ಇಲ್ಲ. ನಮಗೆ ಒಂದೇ ಒಂದು, ನಾವೆಲ್ಲರೂ ಕೂಡ ಒಂದೇ ಒಂದು ಪಕ್ಷ, ಅದು ನಾರಾಯಣ ಗುರುಗಳ ಪಕ್ಷ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಹೃದಯದ ಅಂತರಂಗದಲ್ಲಿ ಸೇರಿಸಬೇಕಾಗುತ್ತೆ ಬಂಧುಗಳೇ. ಹಾಗಾಗಿ ನಾವಿನ್ನೊಂದು ಜಾತಿಯವರನ್ನ ದೂರವರಲ್ಲ. ನಾವು ನಾರಾಯಣ ಗುರುಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಜಾತಿ ಅಹಂಕಾರ ಇರಬಾರ್ದು, ಆದರೆ ಜಾತಿ ಅಭಿಮಾನ ನಿಮ್ಮಲ್ಲಿ ಇರಬೇಕು ಅಂತಕ್ಕಂಥದ್ದು ನಾರಾಯಣ ಗುರುಗಳು ಹೇಳಿರತಕ್ಕಂಥದ್ದು. ನಾವು ಯಾರನ್ನೇ ತುಳಿಯುವರಲ್ಲ, ಆದರೆ ಬಹಳ ಸ್ಪಷ್ಟ ಇದೆ, ನಮ್ಮ ಸಮುದಾಯ ಟಾರ್ಗೆಟ್ ಮಾಡಿ, ಸಮುದಾಯದ ನೌಕರಿಯನ್ನ ಟಾರ್ಗೆಟ್ ಮಾಡಿ, ಸಮುದಾಯದ ಉದ್ಯಮಿಗಳನ್ನ ಟಾರ್ಗೆಟ್ ಮಾಡಿ, ಆ ಟಾರ್ಗೆಟ್ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇದೆ. ಬಹಳ ಎಚ್ಚರಿಕೆ ಸಂದೇಶ ಕೊಡ್ತಾ ಇದೆ.
ಈ ಜಿಲ್ಲೆಯ ಜಿಲ್ಲೆಯ ಆಡಳಿತಕ್ಕೂ ಕೊಡ್ತಾ ಇದ್ದೀರಿ. ಯಾಕಂದ್ರೆ ನೀವು ಮಾಡಿರೋದು ಇವತ್ತು ಏಳು ಜನ ನಾಮಧಾರಿ ಈಡಿಗರು ತೀರೋದಾಗ ಒಬ್ಬರೇ ಒಬ್ಬರವರ ಅಂತ್ಯಕ್ರಿಯೆ ಮಾಡುವಾಗ ಒಬ್ಬ ಸರ್ಕಾರಿ ಅಧಿಕಾರಿನೇ ಕೂಡ ಆ ಮನೆಗೆ ನೀವು ಕಳಿಸಿಕೊಡ್ಲಿಲ್ಲ, ಅವರ ಮನೆಗೆ ಸಾಂತ್ವನ ಹೇಳಿರಲಿಲ್ಲ. ಈ ಜಿಲ್ಲೆಯ ಎಸ್ ಪಿ ಆಗಿದ ನಾರಾಯಣ, ಈಗಿನ ಡಿ ಸಿ ಆಗಿರತಕ್ಕಂಥ ಶ್ರೀಮತಿ ಲಕ್ಷ್ಮೀಪ್ರಿಯ, ಇವರಿಬ್ರು ಕೂಡ ಸೇರಿಕೊಂಡು ಏನೇನು ಮಾಡಿದೆ ಅಂತಕ್ಕಂಥದ್ದು ಇವತ್ತು ಲೋಕಾಯುಕ್ತ ಮುಂದೆ ಇದೆ, ಇ ಡಿ ಮುಂದೆ ಇದೆ. ಇವತ್ತು I R B ಅಂತ ಒಂದು ದೇಶದ್ರೋಹ ಕಂಪನಿ ವಿರುದ್ಧವಾಗಿ ಹೋರಾಟ ಮಾಡುವುದಕ್ಕೆ ಇದು ಇವರು ಯಾರೂ ಇಲ್ಲ. ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರಜಾಪ್ರಭುತ್ವದ ಒಂದು ಆ, ಹಂಗೆ ಅಂದ್ರೆ ಏನಿರ್ತದೆ ಅಂದ್ರೆ, ಪ್ರಜಾಪ್ರಭುತ್ವ ಆಡಳಿತ ಮತ್ತು ವಿರೋಧ ಪಕ್ಷ ಹೆಂಗಿರ್ಬೇಕು, ಅವರು ಆಕ್ಟಿವ್ ಆಗಿರ್ಬೇಕು. ಆಡಳಿತ ಪಕ್ಷ ಅವರ ಕೆಲಸ ಮಾಡ್ತಾ ಇರ್ಬೇಕು, ವಿರೋಧ ಪಕ್ಷ ಅವ್ರನ್ನ ಏನು ಮಾಡ್ಬೇಕು, ಅವ್ರು ತಪ್ಪು ಕಂಡಾಗ ಟೀಕೆ ಟಿಪ್ಪಣಿ ಮಾಡೋದು ಇಡೀ ದೇಶದ ವ್ಯವಸ್ಥೆ. ಆದ್ರೆ ಉತ್ತರ ಕನ್ನಡ ಜಿಲ್ಲೆ ಉಲ್ಟಾ ಇದೆ ಈಗ. ಆಡಳಿತ ಪಕ್ಷ ವಿರೋಧ ಪಕ್ಷ ಒಂದೇ ಅಡ್ಜಸ್ಟ್ಮೆಂಟ್. ಇಲ್ಲಿ ಅಡ್ಜಸ್ಟ್ಮೆಂಟ್, ಇಲ್ಲಿ ಸತ್ರು ಅಡ್ಜಸ್ಟ್ಮೆಂಟ್, ಕೊಂದ್ರು ಅಡ್ಜಸ್ಟ್ಮೆಂಟ್, ಒಂದೇ ಗಾಡಿಯಲ್ಲಿ ಕುಚು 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 ಕುಚು, ಎಲ್ಲಿ ಹೋಗ್ತಾರೆ ನೀವು? ಇದು ಸಮಾಜ ಜಾಗೃತಿ ತಿಳ್ಕೋಬೇಕಾಗುತ್ತೆ. ಈ ಅಡ್ಜಸ್ಟ್ಮೆಂಟ್ ಇದೆಯಲ್ಲ, ಈ ಅಡ್ಜಸ್ಟ್ಮೆಂಟ್ ಬೇಡ ನಮಗೆ. ನಮ್ಮ ಸಮಾಜವನ್ನೇ ಕಟ್ಟುವವರು ಈ ಹಿಂದುಳಿದ ವರ್ಗ, ಈ ಜಿಲ್ಲೆಯಲ್ಲಿರುವ ಹಿಂದುಳಿದ ವರ್ಗಕ್ಕೆ ನ್ಯಾಯ ಕೊಡತಕ್ಕಂತ ಸ್ವಾಭಿಮಾನಿಗಳಾದ ಬರಬೇಕಾಗುತ್ತೆ. ನಾವು ಒಬ್ಬರು ಹೇಳೋದಿಲ್ಲ, ಈಡಿಗರನ್ನಷ್ಟೇ ಅಲ್ಲ, ಹಾಲಕ್ಕಿ ಸಮುದಾಯದ ಸನ್ನಿಗೌಡ ಅಂತ ಮಹಿಳಾ, ಆ ಮಹಿಳೆ ಮನೆ ಹೋಗಿದ್ರೆ ನೀವು ಅವರಿಗೆ ಸಾಂತ್ವನ ಹೇಳಿದ್ರ ಅಲ್ಲಿ ಒಂದೇ ಕಾರಲ್ಲಿ ಬರ್ತಾರೆ, ಒಂದೇ ಕಾರ ಚಾ ಕುಡಿದಾರ, ಟೀ ಕುಡಿದಾರ, ಚಾ ಕುಡಿದಾರ. ಇದೇನ ಸ-, ಇದೇನ ರಾಜಕಾರಣ, ಇದೇನ ಸಮಾಜ ತುಳಿಯುವುದು, ಇದೇ ನಿಮ್ಮ ವ್ಯವಸ್ಥೆ? ಈ ವ್ಯವಸ್ಥೆಯ ವಿರುದ್ಧ ಧ್ವನಿ ಎತ್ತಿ ಹೇಳಬೇಕಾಗುತ್ತೆ ಬಂಧುಗಳೇ. ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳು ಬೇಡ. ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನೇ ಮುಂದೆ ಇಟ್ಟು ಸಂಘಟನೆ ಮಾಡೋಣ, ಸಮಾಜವನ್ನೇ ಕಟ್ಟೋಣ. ಲೋಕ ಸಮಸ್ತ ಸುಖಿನೋ ಭವಂತು, ವಸುದೈವಕ ಕುಟುಂಬಕ ಅಂತ ಹೇಳಿರತಕ್ಕಂಥ ಧರ್ಮ ಸನಾತನ ಧರ್ಮ. ಆ ಧರ್ಮದಲ್ಲಿ ನಾವು ಕೂಡ ಅದರ ಭಾಗ. ಹಾಗಾಗಿ ಈ ಜಿಲ್ಲೆಯಲ್ಲಿ ನಾವೆಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳಾಗಿ ಒಂದಷ್ಟು ಭಿನ್ನಾಭಿಪ್ರಾಯಗಳಿರ್ಬೋದು. ಆ ಭಿನ್ನಾಭಿಪ್ರಾಯಗಳನ್ನು ಬಿಟ್ಟು ನಾವು ಒಟ್ಟಿಗೆ ಸೇರಿ ಎಲ್ಲಿ ಎಲ್ಲಿ ಸಮಾಜಕ್ಕೆ ಅನುಕೂಲ ಆಗ್ತದೆ ಅನುಕೂಲ ಮಾಡಿಕೊಂಡು ಮುಂದೆ ಹೋಗುವಂತ ಮಾತನ್ನೇ ಹೇಳುತ್ತಾ ಶಿರಸಿ ಸಿದ್ದಾಪುರದ ಮುಂದಿನ ನಾನು ಹೇಳಿದೆ ಎರಡೇ ವಿಷಯ, ಒಂದು ಎರಡು ಲೈನ್ ಹೇಳ್ಬಿಡ್ತೀನಿ. ಒಂದು, ಸಮುದಾಯದ ಬೇಡಿಕೆಗಳ ಈಡೇರಿಕೆ ಪರವಾಗಿ, ಸಮುದಾಯದ ಬೇಡಿಕೆಯ ಈಡೇರಿಕೆ ಪರವಾಗಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಆರನೇ ತಾರೀಕಿಂದ ಫೆಬ್ರವರಿ ಹದಿನಾಲ್ಕನೇ ತಾರೀಕುವರೆಗೂ ಗುಲ್ಬರ್ಗ ಚಿತ್ತಾಪುರ ಶಕ್ತಿಪೀಠದಿಂದ ಬ್ಯಾಂಗ್ಳೂರುವರೆಗೂ ಕೂಡ ಐತಿಹಾಸಿಕ ಪಾದಯಾತ್ರೆಯನ್ನೇ ಈಗಾಗಲೇ ಹಮ್ಮಿಕೊಂಡಿದ್ದೀವಿ. ಯಾವ ಡೇಟು? ಎರಡು ಸಾವಿರದ ಇಪ್ಪತ್ತಾರು ಜನವರಿ ಆರನೇ ತಾರೀಕು ಪ್ರಾರಂಭಿಸಿ ಏಳ್ನೂರು ಕಿಲೋಮೀಟರ್ ಪಾದಯಾತ್ರೆ ಸಮಾಜದ ಬೇಡಿಕೆಯ ಈಡೇರಿಕೆಗಾಗಿ ಈಗಾಗಲೇ ನಾನು ಹಮ್ಮಿಕೊಂಡಿದ್ದೀನಿ, ಸಂಕಲ್ಪ ಮಾಡಿದ್ದೀನಿ. ಆ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಅದರ ಜೊತೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರತಕ್ಕಂಥ ಏಪ್ರಿಲ್ ಮೇ, ಇಲ್ಲವಾದ್ರೆ ಮಳೆಯ ಹೋದ ಮೇಲೆ ಸೆಪ್ಟೆಂಬರ್ ಅಕ್ಟೋಬರ್ ಅದು ಯಾವುದು ರೀತಿಯ ಬೇಕು ಅಂತ ನೋಡಿಕೊಂಡು ಜಿಲ್ಲೆಯ ಸೆಂಟ್ರಲ್ ಪ್ಲೇಸ್ ಅಲ್ಲಿ ಒಂದು ಲಕ್ಷ ನಾಮಧಾರಿ ಈಡಿಗರನ್ನು ಸೇರಿಸಿ ಈ ಜಿಲ್ಲೆಯಲ್ಲಿ ನಾವೆಲ್ಲರೂ ನಾವೆಲ್ಲರೂ ಇವತ್ತು ಪಣದಲ್ವ, ಇವತ್ತಿಲ್ಲ ಅಂದ್ರೆ ನಾಳೆ ಸತ್ತು ಹೋಗ್ತೀವಿ. ಯಾರು ಇರಲ್ಲ, ನೀವು ಇರೋದಿಲ್ಲ, ನಾನು ಇರೋದಿಲ್ಲ. ಏನು ಇವರನ್ನು ನಮ್ಮ ದೇವರಾಜ ನಾಯ್ಕ ತಿಳ್ಕೊಂಡಿದ್ದಾರೆ, ಅವರೇ ನೂರು ವರ್ಷ, ಯಾರೂ ಇರೋದಿಲ್ಲ. ಆದ್ರೆ ಹುಟ್ಟಿದ ಸಮಾಜದ ಮೇಲೆ ಋಣ ಇದೆ, ಋಣ ಸ್ವಲ್ಪ ತೀರ್ಸೋಣ. ಆ ಋಣ ಹೇಗೆ ತೀರಿಸುವುದು? ಜಿಲ್ಲೆಯಲ್ಲಿಯೇ ನನಗನಸ ಪ್ರಕಾರ ಹದಿನೈದು ವರ್ಷದ ಹಿಂದೆ ಆ ಪೂಜ್ಯ ನಮ್ಮ ಲಿಂಗೈಕ್ಯ ಆ ನಮ್ಮ ಆತ್ಮಾನಂದ ಸರಸ್ವತಿ ಸ್ವಾಮಿಗಳಿದ್ದಾಗ ಅವರನ್ನ ಬರಮಾಡಿಕೊಳ್ಳುವ ಪ್ರಕಾರ ಕುಮಟೆಯಲ್ಲಿ ಹತ್ತರ ಹತ್ತರ ಒಂದು ಲಕ್ಷ ಜನಸಂಖ್ಯೆ ಸೇರಿಸಿದೆ ಅಂತ ಒಂದಷ್ಟು ಮಾಹಿತಿಗಳು ಕೇಳಿಪಟ್ಟೆ. ಬಂಧುಗಳೇ, ಈ ಆಧುನಿಕ ಜಗತ್ತಲ್ಲಿ ಸಮಾಜದ ಶಕ್ತಿಯನ್ನೇ ಮುಂದೆ ತರಕ್ಕೋಸ್ಕರ ಇವತ್ತು ನಾವು ಇದ್ದೀವಿ, ನಾನು ಇದ್ದೀವಿ, ನನ್ನ ಸಮಾಜ, ನನ್ನ ಸಮಾಜದ ಹೋರಾಟಕ್ಕೆ ನಾನು ಮುಂದೆ ಇದ್ದೀನಿ ಅಂತ ಹೇಳಿಕೊಂಡು ಒಂದು ಒಂದು ಆರೇಳು ತಿಂಗಳು ಬಿಟ್ಟು ಒಂದು ಒಂದು ದೊಡ್ಡ ಸಭೆ, ಒಂದು ಲಕ್ಷದಲ್ಲಿ ನಾವು ಜನಸಂಖ್ಯೆ ಕಮ್ಮಿ ಆಗಬಾರದು. ನಮಗೆ ರಾಜಕಾರಣಿಗಳು ತಂದಾಗೆ ತಂದ ಜನ ಬೇಡ, ನಮಗೆ ಬಂದ ಜನ ಆಗಬೇಕು, ಅವರೇ ಬರಬೇಕಾಗತ್ತೆ. ಇಲ್ಲಿ ಐನೂರು ನೂರು ಮುನ್ನೂರು ರೂಪಾಯಿ ಎಣ್ಣೆ ಬೊಟ್ಲಿ ಯಾರೂ ಕೊಡಂಗಿಲ್ಲ. ಇವತ್ತು ನೀವೆಲ್ಲರೂ ನೀವೇ ಖರ್ಚು ಮಾಡಿಕೊಂಡು ಇಲ್ಲಿ ಬಂದಿದ್ದೀರಿ, ಎಲ್ಲದಕ್ಕೂ ಅವರವರೇ ಖರ್ಚು ಮಾಡಿಕೊಂಡು ಬಂದಿದ್ದೀರಿ. ಹಾಗಾಗಿ ಎಲ್ಲಿ ಸೆಂಟ್ರಲ್ ಪ್ಲೇಸು ಆ ಪ್ಲೇಸ್ ಫಿಕ್ಸ್ ಮಾಡಿ ನಮ್ಮ ಸಮುದಾಯದ ನಾಯಕರುಗಳಾದ ಸನ್ಮಾನ್ಯ ಶ್ರೀ ಬಿ ಕೆ ಹರಿಪ್ರಸಾದ್ ಅವರು, ಹಿರಿಯ ನಾಯಕರಾದ ಸನ್ಮಾನ್ಯ ಶ್ರೀ ಕೋಟಾ ಶ್ರೀನಿವಾಸ ಪೂಜಾರಿ ಅವರು, ನಮ್ಮ ಕಾರ್ಕಳದ ಸುನಿಲ್ ಕುಮಾರ್ ಅವರು, ಈಗಾಗಲೇ ಎಲ್ಲರ ಜೊತೆಗೂ ಕೂಡ ಎರಡು ಸಲ ಡಿಸ್ಕಷನ್ ಆಗಿದೆ. ಈಗ ಅವರು ನಾಲ್ಕು ಜನ, ಈ ಕಡೆ ಎರಡು ಜನ, ಈ ಕಡೆ ಎರಡು ಜನ, ನಾಲ್ಕು ಜನ ಬಂದು ಉತ್ತರ ಕನ್ನಡ ಜಿಲ್ಲೆ ಯಾವುದೋ ಒಂದು ಐ ಬಿಯಲ್ಲಿ ರಾಜಕೀಯ ನಮ್ಮ ಹಾಲಿ ಮಾಜಿ ಈಗೇನು ಕರೆದಿದ್ದಾರಲ್ಲ, ಇದೇ ರೀತಿ ಒಂದು ಸಭೆಯನ್ನ ಕರಿತೀವಿ, ಒಂದು ಸ್ವಾಗತ ಸಮಿತಿಯನ್ನ ತಯಾರು ಮಾಡ್ತಾರೆ. ಆ ಸ್ವಾಗತ ಸಮಿತಿಯ ಪ್ರಕಾರ ನಾವು ಈ ಜಿಲ್ಲೆಯಲ್ಲಿ ನಾವು ಏನ್ ಮಾಡ್ಬೇಕಾಗತ್ತೆ, ಒಂದು ದೊಡ್ಡ ಮಠದ ನನ್ನ ನರೆಗಳಲ್ಲಿ ನನ್ನ ಇದರಲ್ಲಿರ್ತಕ್ಕಂಥ ರಕ್ತವೂ ಕೂಡ ನಾಮಧಾರಿ ಈಡಿಗನ ರಕ್ತ ಈ ರಾಜ್ಯದಲ್ಲಿ ಅಲ್ಲ, ಈ ದೇಶದಲ್ಲಿ ನಮ್ಮ ಸಮಾಜದವರಿಗೆ ಎಲ್ಲಿ ಅನ್ಯಾಯ ಆದರೂ ಕೂಡ ನಾವು ಧ್ವನಿ ಎತ್ತುತ್ತೀವಿ ಅಂತಕ್ಕಂಥ ರೀತಿಯಲ್ಲಿ ನಾವು ಮುಂದೆ ಕೆಲಸ ಮಾಡಬೇಕು. ಆ ಕೆಲಸ ಮಾಡೋಕ್ಕೋಸ್ಕರ ಈ ಚಿಂತನ ಶಿಬಿರ ನಿಮಗೆ ಪ್ರೇರಣೆ. ಅದರ ಜೊತೆಯಲ್ಲೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ದಾಮೋದರ ನಾಯ್ಕ ಇದ್ದಾರೆ, ಒಟ್ಟು ತಾಲೂಕು ಅಧ್ಯಕ್ಷರು ಇದ್ದಾರೆ. ಇವತ್ತು ಈ ನಮ್ಮ ಪ್ರಶಾಂತ್ ಅವರು ಕೂಡ ಮಾತನಾಡಿದ ಮೇಲೆ ನೀವೆಲ್ಲರೂ ಕೂಡ ನಿಮ್ಮ ಅಭಿಪ್ರಾಯವನ್ನ ಹೇಳಿ, ಆ ಅಭಿಪ್ರಾಯವನ್ನ ಹೇಳಿ ಜಿಲ್ಲೆಯ ನಮ್ಮ ಸಮುದಾಯದ ಎಲ್ಲರನ್ನೇ ಎಲ್ಲರನ್ನೇ ಒಂದೇ ವೇದಿಕೆ.
ತರುವ ಕೆಲಸ ನಾವು ಮಾಡೋಣ. ಅದು ಮಾಡಿದ ಮೇಲೆ ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ಮೊಮ್ಮಕ್ಕಳ ಭವಿಷ್ಯವನ್ನೇ ಸುಂದರವಾದ ಒಂದು ಭವಿಷ್ಯ ನಿರ್ಮಾಣವಾಗುತ್ತೆ. ಅದಕ್ಕೋಸ್ಕರ ನಾ ಕಾಯುವ ಅಂತ ಮಾತನ್ನು ಹೇಳುತ್ತಾ, ಎ- ದಯವಿಟ್ಟು ನೀವು ಇಲ್ಲಿ ಬಂದವರೆಲ್ಲರೂ ಕೂಡ ಮೊಬೈಲ್ ಪಾಕೆಟ್ ಇಟ್ಕೊಳ್ಳಿ, ಸೈಲೆಂಟ್ ಇಟ್ಕೊಳ್ಳಿ. ಯಾಕಂದ್ರೆ ಚರ್ಚೆ ಪ್ರಾರಂಭವಾಗುತ್ತೆ. ಚರ್ಚೆ ಆದ ಮೇಲೆ ಮೂರು ಗಂಟೆಗೆ ಮೇಲೆ ನಮ್ಮ ನೂತನ ಪದಾಧಿಕಾರಿಗಳ ಘೋಷಣೆ ಇರ್ತದೆ. ಅದರ ಮಧ್ಯದಲ್ಲಿ ಗೆಸ್ಟ್ಗಳಿಗೆ ಏನಾದರೂ ಅರ್ಜೆಂಟ್ ಇದ್ರೆ ನಮ್ಮ ಅವ್ರಿಗೆಲ್ಲ ಹೋಗಿ ಹೋಗಿ ಏನು ತೊಂದರೆವಾಗುವುದಿಲ್ಲ. ನಾವು ಇಲ್ಲಿ ಐದು ಗಂಟೆ ತನಕ ಈ ಮೀಟಿಂಗ್ ಏನಾಗುತ್ತೆ ಮುಂದೆ ನಡೆಯುತ್ತೆ ಅಂತ ಮಾತನ್ನು ಹೇಳುತ್ತಾ, ವಿಶೇಷವಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಒಳ್ಳೆಯ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಸಂತ ನಾಯ್ಕ ಅವರಿಗೂ ಹಾಗೂ ಸಂಬಂಧಪಟ್ಟ ಸಿದ್ದಾಪುರದ ಎಲ್ಲ ನಮ್ಮ ಕುಲ ಬಾಂಧವರಿಗೂ ಕೂಡ ನಾವು ಅಭಿನಂದನವನ್ನು ಹೇಳುತ್ತೇನೆ. ಜೆ ಡಿ ನಾಯ್ಕ ಅವರು ಹೇಳಿದ್ರು, ಅವರು ಎಲ್ಲಿ ಕರೆದ್ರು ಬರ್ತಾರೆ ಅವರು. ಯಾಕಂದ್ರೆ ಸಮುದಾಯದ ಸ್ವಾಭಿಮಾನ ಅವರ ಹೃದಯದ ಅಂತರಂಗದಲ್ಲಿ ಎಲ್ಲಿಯೋ ಒಂದು ಕಡೆ ಅದು ಇವತ್ತು ಕೂಡ ಮುಂದೆ ಹೋಗ್ತಾ ಇದೆ ಅಂತಕ್ಕಂಥಕ್ಕೋಸ್ಕರ ನಾವು ಖುದ್ದಾಗಿ ಯಾರ್ಯಾರನ್ನ ಭೇಟಿಯಾಗಿ ಸುನಿಲ್ ಕುಮಾರ್ ನಮ್ಮ ಸುನಿಲ್ ನಾಯಕ್ ಬರ್ತೀನಿ ಅಂತ ಹೇಳಿದ್ರು, ಬರ್ತೀರೋ ಇಲ್ಲೊಂದು ಗೊತ್ತಿಲ್ಲ, ಅವರು ತಿಳಿಸಿದ್ರು ಬರ್ತೀನಿ ಅಂತ ಹೇಳ್ಬಿಟ್ಟು ಬರಬಹುದೋ ಇಲ್ವೋ. ಹಾಗಾಗಿ ನಾವೆಲ್ಲರೂ ಮುಂದೆ ಹೋಗೋಣ, ಸಮಾಜವನ್ನು ಕಟ್ಟುವ ಅಂತ ಮಾತನ್ನು ಹೇಳುತ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಭಾರತ್ ಮಾತಾ ಕಿ, ಬ್ರಹ್ಮಶ್ರೀ Narayana guru ಮಹಾರಾಜ್ ಕಿ.